ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಕಳಸ ಇಡ್ತೀವಲ್ಲ, ಆ ಕಳಸಕ್ಕೆ ಏನೇನು ಪದಾರ್ಥಗಳು ಹಾಕಬೇಕು, ಯಾವ ರೀತಿ ನಾವು ಕಳಸನ ಕುಂಡ್ರಿಸ್ಬೇಕು ಅನ್ನೋದನ್ನು ಮಾಹಿತಿನ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೇನು ನೆಕ್ಸ್ಟು ಅಮ್ಮನ ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು ಸ್ನೇಹಿತರೆ. ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಹಾಗೆ ಈ ವಿಡಿಯೋಗೆ ಒಂದೇ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಈ ಕಳಸದ ಒಳಗಡೆ ಏನೆಲ್ಲ ವಸ್ತುಗಳನ್ನು ಹಾಕಿದ್ರೆ ಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸ, ಹಾಗೆ ಆ ಕಳಸಕ್ಕೆ ಹಾಕಿರುವ ವಸ್ತುಗಳನ್ನು ಹೇಗೆ ವಿಸರ್ಜನೆ ಮಾಡಬೇಕು ಇವಾಗ ಶೇರ್ ಮಾಡ್ಕೊತೀನಿ. ಮೊದಲು ಒಂದು ತಾಮ್ರದ ಬಿಂದಿಗೆಗೆ ಅರಿಶಿಣ, ಹುಣಸೆಹಣ್ಣು, ಸೀಗೆ ಪುಡಿ ಇದನ್ನೆಲ್ಲ ಹಾಕಿಕೊಂಡು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಬಿಂದಿಗೆಗೂ ಸಹ ಸ್ವಲ್ಪ ಅರಿಶಿಣ ಕುಂಕುಮನ ಹಚ್ಕೊಂಡಿದ್ದೀನಿ. ಈಗ ಈ ಥರ ಅರಿಶಿಣ ಕುಂಕುಮ ಇಲ್ಲೇ ಅಮ್ಮನಿಗೆ ಮುಂದೆ ಹಚ್ಚಿದ್ದೀನಿ ಕಳಸಕ್ಕೆ. ಕಳಸ ಪ್ರತಿಷ್ಠಾಪನೆಗೆ ಯಾವಾಗಲೂ ನಾವು ಮೊದಲು ನೆಲ್ಲಿಗೆ ಪೂಜೆ ಮಾಡಿ, ನಿಮ್ಮನೇಲಿರುವಂಥ ಸಿಂಕಿಗೆ ಆಗಲಿ, ಎಲ್ಲಿ ನೆಲ್ಲಿ ಇರುತ್ತೆ ಅಲ್ಲಿ ಫಸ್ಟು ಗಂಗೆ ಪೂಜೆ ಮಾಡಿ ನಂತರ ಅದರಿಂದ ನೀರನ್ನು ತರಬೇಕು ಸ್ನೇಹಿತರೆ. ನೆಲ್ಲಿ ವ್ಯವಸ್ಥೆ ನಮಗಿಲ್ಲ ಅಂತಂದರೆ ನೀವು ತುಂಬಿದ ಬಿಂದಿಗೆ ನೀರನ್ನು ಸಹ ನೀವು ಹಾಕ್ಕೊಳ್ಬೋದು. ಈಗ ಪೂರ್ತಿ ಬಿಂದಿಗೆಗೆ ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದಾಗೆ ಹಾಕ್ತೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಜೊತೆಗೆ ಅಕ್ಷತೆಯೂ ಸಹ ಹಾಕ್ತಾಯಿದ್ದೀನಿ. ಅರಿಶಿನ ಕುಂಕುಮ ಜಾಸ್ತಿ ಹಾಕಬೇಡಿ ಸ್ನೇಹಿತರೆ. ಯಾಕೆ ಅಂತಂದರೆ ನಾವು ಕೊನೆಗೆ ಆ ನೀರನ್ನೇ ನಾವು ತೀರ್ಥವಾಗಿ ನಾವು ತಗೊಳ್ಳೋದ್ರಿಂದ ಅರಿಶಿನ ಕುಂಕುಮನ ಜಾಸ್ತಿ ಹಾಕಬೇಡಿ. ಅರ್ಧ ಸ್ಪೂನ್ ಆದ್ರೂ ಸಹ ನಾವು ಸೇವನೆ ಮಾಡಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ. ಈಗ ನಾನು ಈ ಬಿಂದಿಗೆ ಒಳಗೆ ಲಾವಂಚದ ಬೇರನ್ನು ಸಹ ಈಗ ಸೇರಿಸ್ತಾ ಇದ್ದೀನಿ. ಈ ಲಾವಂಚದ ಬೇರು ಪ್ರತಿ ಒಂದು ಗದ್ಗೆ ಅಂಗಡಿಗಳಲ್ಲೂ ಸಹ ಸಿಕ್ಕುತ್ತೆ. ಸ್ವಲ್ಪನೇ ಲಾವಂಚದ ಬೇರು ಹಾಕಿದ್ರೆ ಸಾಕು ಸ್ನೇಹಿತರೆ. ಲಾವಂಚದ ಬೇರು ಲಕ್ಷ್ಮೀ ಸ್ವರೂಪ ಅಂತ ಕರೀತಾರೆ. ಲಾವಂಚದ ಬೇರು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಈ ಲಾವಂಚದ ಬೇರು ಸ್ಥಿರವಾಗಿ ಬೇರೂರ್ತಾಳೆ ಅನ್ನೋ ನಂಬಿಕೆ ಮೇಲೆಗೆ ಈ ಬಿಂದಿಗೆಗೆ ಲಾವಂಚದ ಬೇರನ್ನು ಹಾಕ್ತೀವಿ. ನಂತರ ನಾನು ಅಡಿಕೆನ ತೋರಿಸ್ತಾ ಇದ್ದೀನಿ. ಅಡಿಕೆನ ನಾವು ಪೂರ್ಣ ಫಲ ಅಂತ ಹೇಳಿ ಕರಿತೀವಿ. ನೋಡಿ, ಇದು ಬಟ್ಲಡಿಕೆ. ಬಟ್ಲಡಿಕೆನ ನಾವು ಬಿಂದಿಗೆಗೆ ಹಾಕಲ್ಲ. ನಾವೇನಿದ್ರು ಪೂರ್ಣ ಫಲನೇ ಬಿಂದಿಗೆಗೆ ಹಾಕಬೇಕಾಗುತ್ತೆ. ನಾವು ದೇವ್ರಿಗೆ ಬಳಸೋ ಅಂಥ ಅಡಿಕೆನ ಪೂರ್ಣ ಫಲ ಅಂತಲೇ ಕರೀತಾರೆ. ಎಲೆ ಅಡಿಕೆ ತಿನ್ನೋರು ಒಬ್ರೊಬ್ಬರು ಒಂದೊಂದು ರೀತಿಯಲ್ಲಿ ಕರೀತಾರೆ. ನಾನು ಈ ಪೂರ್ಣ ಫಲವನ್ನು ಬಿಂದಿಗೆ ಒಳಗೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆ ನಾವು ಅರಿಶಿನ ಕುಂಕುಮಕ್ಕೆ ಅಡಿಕೆನ ಕೊಡೋದಾಗಲಿ, ಕಳಸದೊಳಗೆ ಹಾಕೋದೇ ಆಗಲಿ, ಯಾವುದಾದ್ರೂ ಶುಭ ಕಾರ್ಯಕ್ಕೆ 1 ಅಥವಾ 3 5 ಅಡಿಕೆಗಳನ್ನು ಉಪಯೋಗಿಸ್ತೀವಿ. ನಂತರ ನಾನು ಕುಬೇರ ಕಾಯಿನನ್ನು ಸೇರಿಸ್ತಾ ಇದ್ದೀನಿ. ಕುಬೇರ ಕಾಯಿನೂ ನಾನು ಕಳಸದೊಳಗೆ ಇಟ್ಟಿರೋದ್ರಿಂದ ಆವಾಗಲೇ ತೋರಿಸಿದ್ದೀನಿ. ಕುಬೇರ ಕಾಯಿನ ಇದ್ರೊಳಗೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಮ ಹತ್ರ ಕುಬೇರ ಕಾಯಿನ ಇಲ್ಲ ಅಂದರೆ ನಾರ್ಮಲಾಗಿ 1 ರೂಪಾಯಿ ಕಾಯಿನು 5 ರೂಪಾಯಿ ಕಾಯಿನಾದ್ರೂ ಹಾಕ್ಬೋದು ಸ್ನೇಹಿತರೆ. ಇವಾಗ ಅರಿಶಿಣದ ಕೊಂಬು ಸೇರಿಸ್ತಾ ಇದ್ದೀನಿ. ಅರಿಶಿಣದ ಕೊಂಬು ಎಲ್ಲೂ ಬಿರುಕು ಬಿಡ್ತಾ ಇಲ್ಲ. ಚೆನ್ನಾಗಿರುವಂತಹ ಅರಿಶಿಣದ ಕೊಂಬು ತಗೊಳ್ಬೇಕು. ನೋಡಿ, ಮೂರು ಕಡೆಯೂ ಸಹ ಅರಿಶಿಣದ ಕೊಂಬು ನೀಟಾಗಿರಬೇಕು, ಎಲ್ಲೂ ಬಿರುಕಿರಬಾರ್ದು, ಚಿಗುರು ಹೊಡೆಯಂಗಿರಬೇಕು. ಅರಿಶಿಣದ ಕೊಂಬು ಹಾಕೋದ್ರಿಂದ ಮುತ್ತೈದ ಭಾಗ್ಯ ಗಟ್ಟಿ ಇರುತ್ತೆ ಅಂತ ಅರಿಶಿಣದ ಕೊಂಬನ್ನು ಹಾಕ್ತೀವಿ. ಇವಾಗ ನಾನು ಬಾದಾಮಿಯನ್ನು ಹಾಕ್ತಾಯಿದ್ದೀನಿ. 5 ಬಾದಾಮಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ನಾನು ಒಣ ದ್ರಾಕ್ಷಿ 5ನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಏಲಕ್ಕಿ ಕಾಯಿಯನ್ನು ಸಹ 5 ಹಾಕ್ತಾಯಿದ್ದೀನಿ. ನಾನು 5 ಏಲಕ್ಕಿ ಕಾಯಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಕಾಯಿ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಏಲಕ್ಕಿ ಕಾಯನ್ನು ಸೇರಿಸಿದ್ದೀನಿ. ನಂತರ ಈ ಕಳಸಕ್ಕೆ 5 ಲವಂಗವನ್ನು ಸಹ ಹಾಕ್ತಾಯಿದ್ದೀನಿ. ಲವಂಗದಲ್ಲಿ ಬರುವಂತಹ ಸುವಾಸನೆಯನ್ನು ಲಕ್ಷ್ಮೀ ದೇವಿಗೆ ಇಷ್ಟ ಅಂತ ಲವಂಗನೂ ಸಹ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಅದಕ್ಕೋಸ್ಕರ 5 ಲವಂಗ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಕಲ್ಸಕ್ಕರೆ, ಆಮೇಲೆ ಒಂದು ಖರ್ಜೂರವನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ನಂತರ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಕಮಲದ ಬೀಜ 5ನ್ನು ಹಾಕ್ತಾಯಿದ್ದೀನಿ. ನೀವು 3 ಹಾಕೋಬೋದು, 5 ಹಾಕೋಬೋದು, 1 ಹಾಕೋಬೋದು ಸ್ನೇಹಿತರೆ. ನಾನು 5 ಲಕ್ಷ್ಮೀ ಕವಡೆಗಳನ್ನು ಸಿಕ್ಕುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕವಡೆಗಳು ಬಿಳಿಯಾಗಿರಬಾರ್ದು, ಸ್ವಲ್ಪ ಕವಡೆಗಳ ಮೇಲೆ ಯೆಲ್ಲೋ ಕಲರ್ ಥರ ಇರಬೇಕು. ಕವಡೆ ಮೇಲೆ ಅರಿಶಿನ ಕಲರ್ ಇರೋದ್ರಿಂದ ಅದು ಲಕ್ಷ್ಮೀ ಕವಡೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿಕೊಂಡು ಕವಡೆಗಳನ್ನು ತಗೊಂಡು ಬನ್ನಿ. ಮತ್ತು ನಾನು 5 ಗೋಮತಿ ಚಕ್ರವನ್ನು ಸಹ ಹಾಕಿದ್ದೀನಿ ಸ್ನೇಹಿತರೆ. ಈಗ ಗುಲ್ಗಂಜಿ 5 ಗುಲ್ಗಂಜಿಯನ್ನು ಸಹ ನಾನು ಹಾಕ್ತಾಯಿದ್ದೀನಿ. ಕೆಂಪಾಗಿರುತ್ತಲ್ಲ, ನಾನು 5 ಗುಲ್ಗಂಜಿಯನ್ನು ಸೇರಿಸ್ತಿದ್ದೀನಿ. ಯಾಕೆ ಅಂತಂದರೆ ಲಕ್ಷ್ಮೀ ದೇವಿನ ಬೇಗ ಆಕರ್ಷಣೆಯನ್ನು ಮಾಡ್ತಾರೆ, ಅದಕ್ಕೋಸ್ಕರ ನಾನು 5 ಗುಲ್ಗಂಜಿಯನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಚಿನ್ನದ ಓಲೆ, ಇಲ್ಲ ಒಂದು ಮೂಗ್ಬಟ್ಟು, ಇಲ್ಲ ಅಂದರೆ ಸೈಡ್ ಬಟ್ಟು, ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ತಗೊಂಡು ಈ ಬಿಂದಿಗೆ ಒಳಗೆ ಹಾಕಿ ಸ್ನೇಹಿತರೆ. ನಿಮ್ಮ ಹತ್ರ ಇಲ್ಲ ಅಂದರೆ ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಯಾಕೆ ಅಂತಂದರೆ ಚಿನ್ನ ಬೆಳ್ಳಿ ಈ ಥರ ಎಲ್ಲ ಹಾಕೋದ್ರಿಂದ ಲಕ್ಷ್ಮೀ ದೇವಿ ಬೇಗ ಒಲಿತಾಳೆ ಅಂತ ನಂಬಿಕೆ ಮೇಲೆ ಇದನ್ನೆಲ್ಲ ಹಾಕ್ತಾರೆ. ಈಗ ನೋಡಿ, ಜವಾದಿ ಪೌಡ್ರು ಒಂದೇ ಒಂದು ಚಿಟಿಕೆ ಕಳಸಕ್ಕೆ ಹಾಕ್ತಾಯಿದ್ದೀನಿ. ಜವಾದಿ ಪೌಡ್ರ್ ಹಾಕೋದ್ರಿಂದ ಲಕ್ಷ್ಮೀ ದೇವಿ ಆ ವಾಸನೆಗೆ ಈ ಥರ ಅಂತ ಜವಾದು ಪೌಡರನ್ನು ಮಿಸ್ ಮಾಡದೆ ಎಲ್ಲರೂ ಸಹ ಕಳಸಕ್ಕೆ ಹಾಕಿ. ವರಮಹಾಲಕ್ಷ್ಮಿ ಹಬ್ಬದ ಸಮಯಕ್ಕೆ ಎಲ್ಲರೂ ಬಳಸೇ ಬಳಸ್ತಾರೆ. ಆ ಪ್ಯಾಕೆಟ್ ಏನು ಒಂದು 20 ರೂಪಾಯಿ 30 ರೂಪಾಯಿ ಇರಬೇಕು ಸ್ನೇಹಿತರೆ, ಗ್ರಂಥಿಗೆ ಅಂಗಡಿಗಳಲ್ಲಿ ದೊರೆಯುತ್ತೆ. ಕೊನೆಗೆ ಒಂದು ಯಾವುದಾದ್ರೂ ಹೂವನ್ನು ಹಾಕಬೇಕು. ಕೆಂಪು ಹೂವು ಹಾಕಿದ್ರೆ ಸರಿ, ಪನ್ನೀರ್ ರೋಜ್ ಹಾಕಿದ್ರೆ ತುಂಬ ಒಳ್ಳೆಯದು. ಆದರೆ ನನ್ನ ಹತ್ರ ಇಲ್ಲದೆ ಹೋಗಿದ್ದ ಕಾರಣ ನಾನು ಮರಳೆ ಹೂವನ್ನ ಕೆಂಪು ಹೂವು ಒಂದು ಬಳಸ್ಕೊಂಡು ನಾನು ಈ ಕಳಸಕ್ಕೆ ಹಾಕ್ತಾಯಿದ್ದೀನಿ. ನೀವು ವರಮಹಾಲಕ್ಷ್ಮಿ ಹಬ್ಬದ ಸಮಯಕ್ಕೆ ಒಂದು ಕೆಂಪು ಹೂವು ಇಲ್ಲ ಅರಿಶಿಣದ ಕಲರ್ ಹೂವು, ಪರಿಮಳಯುಕ್ತವಾದ ಹೂವನ್ನು ಕಳಸದೊಳಗೆ ಹಾಕಿ ಸ್ನೇಹಿತರೆ, ತುಂಬ ಒಳ್ಳೆಯದು. ಆದಷ್ಟು ನೀವು ಕೆಂಪು ಬಣ್ಣದ ಹೂಗಳನ್ನೇ ಹಾಕಿ. ನೀವು ಈ ಕಳಸಕ್ಕೆ ಎಲೆ, ತೆಂಗಿನಕಾಯಿ ಎಲ್ಲ ಇಟ್ಟರೆ ಮೇಲೆ ತೇಲ್ತಾ ಇರೋ ವಸ್ತುಗಳೆಲ್ಲ ಕ್ಲೀನಾಗಿ ಕೆಳಗೆ ಹೋಗುತ್ತೆ ಸ್ನೇಹಿತರೆ. ಎಲ್ಲ ಹಾಕಿ ಮುಗಿದ ಮೇಲೆ ಕಳಸಕ್ಕೆ ನಾನೀಗ ಅರಿಶಿಣದ ಕೊಂಬನ್ನು ಸಹ ಕಟ್ತಾ ಇದ್ದೀನಿ. ಯಾಕೆಂದರೆ ಎಲ್ಲ ಅಲಂಕಾರ ಮಾಡಿದ್ಮೇಲೆ ಅಮ್ಮನವ್ರಿಗೆ ಮಾಂಗಲ್ಯ ಧಾರಣೆ ಮಾಡಬೇಕಲ್ಲ, ಹಂಗಾಗಿ ನಾನು ಅರಿಶಿಣದ ಕೊಂಬನ್ನು ಕಟ್ಟಿ ಆ ಅರಿಶಿಣದ ಕೊಂಬಿಗೂ ಸಹ ಅರಿಶಿಣ ಕುಂಕುಮ ಇಕ್ತಾಯಿದ್ದೀನಿ. ಆಮೇಲೆ ನಿಮ್ದು ಏನು ಕೋರಿಕೆ ಇದೆ ಎಲ್ಲ ಕೋರಿಕೆಗಳನ್ನು ಸಹ ನೀವು ಅಮ್ಮನವ್ರ ಹತ್ರ ಬೇಡ್ಕೊಳ್ಳಿ ಸ್ನೇಹಿತರೆ. ನೀವು ಕಳಸಕ್ಕೆ ತೆಂಗಿನಕಾಯಿ, ವೀಳ್ಯದೆಲೆ, ತೆಂಗಿನಕಾಯಿ ಇಡೋಕ್ಕಿಂತ ಮುಂಚೆ ಇವನ್ನೆಲ್ಲ ಹಾಕಿದ್ಮೇಲೆ ಬಿಂದಿಗೆ ಮೇಲೆ ಕೈ ಇಟ್ಟು ಕ್ಲೀನಾಗಿ ಕೇಳ್ಕೊಳ್ಳಿ, ನಿಮ್ಗೇನು ಬೇಕು ಎಲ್ಲ ಕೇಳಿಕೊಂಡು ಅಮ್ಮನ ಹತ್ರ ನೀವು ಆಮೇಲೆ ಈ ಬಿಂದಿಗೆಗೆ ವೀಳ್ಯದೆಲೆ ಕಳಸನ ಹಾಕಿ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕಳಸನ ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡಬೇಕಾದ್ರೆ ಒಳಗಿರುವಂತಹ ನೀರು ಪದಾರ್ಥಗಳು ಏನು ಮಾಡಬೇಕು ಅಂತಂದರೆ, ನೀರನ್ನು ನೀವು ತೀರ್ಥ ರೀತಿಯಾಗಿ ಸೇವನೆ ಮಾಡಬೇಕಾಗುತ್ತೆ. ನಿಮ್ಮ ಮನೆಗೆ ಸ್ವಲ್ಪ ಪ್ರೋಕ್ಷಣೆಯನ್ನು ಎಲ್ಲ ಕಡೆಯೂ ಮಾಡಿ, ಜೊತೆಗೆ ಅದರೊಳಗಡೆ ಹಾಕಿರುವಂತಹ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇವೆಲ್ಲ ಏನಿದೆ ಅದನ್ನೆಲ್ಲ ಮನೆಯವ್ರು ತಿನ್ನಬೇಕಾಗುತ್ತೆ. ಅದರೊಳಗೆ ಹಾಕಿರುವಂತಹ ಲಕ್ಷ್ಮೀ ವಸ್ತುಗಳನ್ನು ಗೋಮತಿ ಚಕ್ರ, ಕವಡೆ, ಕಮಲದ ಬೀಜ, ಗುಲ್ಗಂಜಿ ನಿಮ್ಮ ಪರ್ಸ್, ಬ್ಯಾಗ್ ಇಲ್ಲ ಬೀರು ಲಾಕರಿನಲ್ಲಿ ಆದ್ರೂ ಸರಿಯೇ, ಹಣ ಇಡುವ ಬಾಕ್ಸಲ್ಲಾಗಿರ್ಬೋದು, ಎಲ್ಲಿ ನೀವು ದುಡ್ಡು ಇಡ್ತೀರಾ ಅಲ್ಲಿ ಅದನ್ನು ಇಟ್ಕೊಳ್ಳಿ ಸ್ನೇಹಿತರೆ. ವಸ್ತುಗಳನ್ನು ಇಡೋದ್ರಿಂದ ಹಣಕಾಸಿನ ಸಮಸ್ಯೆ ಬರೋದಿಲ್ಲ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಪೂಜಾ ಮಾಹಿತಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.